ದಲಿತರ ಮೇಲೆ ಅಶ್ಲೀಲವಾಗಿ ಮಾತಾಡಿದ ಆರ್‌ಎಸ್‌ಎಸ್ ಅವರಿಗೆ, ದಲಿತರ ಮೇಲೆ ಅಶ್ಲೀಲವಾಗಿ ಮಾತಾಡಿದ ಆರ್‌ಎಸ್‌ಎಸ್ಗೆ ಅಯ್ಯಯ್ಯೋ, ಅಯ್ಯಯ್ಯೋ.
AUTHENTIC NEWS 19 में आपका स्वागत है। आइए देखते हैं आज की न्यूज।
ಮೊದಲನೇದಾಗಿ ಎಲ್ಲ ನಾನು ಪ್ರೆಸ್ ದವ್ರಿಗೆ ವಂದನೆ ಹೇಳ್ತೇನೆ. ಆಮೇಲೆ ಇವತ್ತು ನಾವು ನಮ್ಮ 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 ಶಾಸಕರ, ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಇದೇನು ಅಸಭ್ಯವಾಗಿ ಆರ್‌ಎಸ್‌ಎಸ್ ದವರು ಮಾತಾಡಾರ, ಅದ್ರ ಬಗ್ಗೆ ನಾವು ಖಂಡನೆ ಮಾಡ್ತೇವೆ. ಯೂತ್ ಕಾಂಗ್ರೆಸ್ ಖಂಡನೆ ಮಾಡಿ ಅದ್ರ ಅಪೋಸಿಟ್ ನಾವು, ಅವ್ರ ವಿರುದ್ಧ ನಾವು ಇಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದೇವೆ.
ಏನ್ ಮಾಡ್ತೀರಿ ಸರ್ ಇವತ್ತು?
ಇಲ್ಲ, ನಾವು ಏನ್ ಸಂವಿಧಾನ ಪ್ರಕಾರ ನಮ್ಗೆ ಏನ್ ಹಕ್ಕು ಐತಿ, ನಾವು ಪ್ರತಿಭಟನೆ ಮಾಡ್ತೀವಿ. ಮಾಡಿ ನಾವು ಖಂಡನೆ ಮಾಡ್ತೇವೆ, ನಾವು ನಮ್
ಈಗ ಡಿಮ್ಯಾಂಡ್ ಅದ, ನಿಮ್ದೇನದ?
ಹಾ ರೀ?
ಆರ್‌ಎಸ್‌ಎಸ್ ಬ್ಯಾನ್ ಮಾಡ್ಬೇಕಂತ ಈಗ ಪ್ರಿಯಾಂಕಾ ಅವರೆಲ್ಲ ಇದು ಮಾಡ್ತಾ ಇದಾರೆ, ನಿಮ್ದೇನು?
ಆರ್‌ಎಸ್‌ಎಸ್ ಬ್ಯಾನ್ ಮಾಡ್ಬೇಕ್ರಿ. ನಮ್ದು ಅದೇ ಸ್ಟೇಟ್ಮೆಂಟ್ ಐತಿ, ಆರ್‌ಎಸ್‌ಎಸ್ ಬ್ಯಾನ್ ಮಾಡ್ಬೇಕ. ಮತ್ತ ಆಮೇಲೆ ನಾವ್ ಅದಕ್ಕೆ ಸಪೋರ್ಟ್ ಮಾಡ್ತೇವೆ.
ಅಲ್ಲ, ಈಗ ಬೆದರಿಕೆ ಹಾಕಿದ್ರ ಸಂಬಂಧ ಪ್ರತಿಭಟನೆ ಮಾಡತ್ತಿರೋ, ಅಸಭ್ಯವಾಗಿ ಮಾತಾಡಿದ್ರ ಬಗ್ಗೆ ಪ್ರತಿಭಟನೆ ಮಾಡತ್ತಿರೋ?
ನಾವ್ ಎರಡು ಸವಾಲ್ ಮಾಡತ್ತೀವಿ, ಎರಡು ಸವಾಲ್ ಮಾಡತ್ತೀವಿ. ಮತ್ತ ಆಮೇಲೆ ನಾವು ಗೌರ್ಮೆಂಟ್ ನಾವ್ ಇನ್ನು ನಮ್ ಕಡೆ ಮನವಿನೂ ಮಾಡ್ತೀವಿ, ಅವ್ರು ಬ್ಯಾನ್ ಮಾಡ್ರಿ. ಬ್ಯಾನ್ ಮಾಡಿ ಅದೇನ್ ಪ್ರಿಯಾಂಕ್ ಖರ್ಗೆ ಅವ್ರ ಏನ್ ಮನವಿ ಕೊಟ್ಟಾರ, ಅದಕ್ಕೆ ನಾವು ಯೂತ್ ಕಾಂಗ್ರೆಸ್ ಆಗಿ ನಾವು ಸಪೋರ್ಟ್ ಮಾಡ್ತೀವಿ.
ಯೂತ್ ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಿದ್ರಿ?
ಹೌದು.
ಎಲ್ಲಿ ಪ್ರತಿಭಟನೆ ಮಾಡಿದ್ರಿ ಈಗ?
ನಾವೀಗ ಇಲ್ಲಿಂದ ನಡ್ಕೊಂತ ಆರ್‌ಎಸ್‌ಎಸ್ ಕಚೇರಿ ಅದ ಕೇಶವಕುಂಜ ಮಠ ನಾವು ಈ ಪ್ರತಿಭಟನೆ ಮಾಡ್ಕೊಂಡು ನಡ್ತಾ ಇದ್ದೀವಿ.
ಅಲ್ಲೇನ್ ಮುತ್ತಿಗೆ ಹಾಕ್ತೀರಾ ಹೆಂಗ?
ಇಲ್ಲ, ನಾವು ಏನ್ ನಮ್ ಆರ್‌ಎಸ್‌ಎಸ್ ಭವನ್ ಐತಲ್ಲ, ಅಲ್ಲಿ ಮಠ ಹೋಗಿ ನಾವು ಪ್ರತಿಭಟನೆ ಮಾಡ್ತೀವಿ.
Okay, okay, thank you sir, thank you.
Thank you.